ಸಿದ್ದರಾಮೇಶ್ವರರ ಈ ತ್ರಿಮೂರ್ತಿಯ ಗಣಾಶ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಕ್ರಾನ್ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರೋ ಭಕ್ತರ ಭಾಗವಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತು ವಿಷಯ ಅಂತಂದ್ರೆ ಇವತ್ತಿನ ಮಹಾಮಠದ ವಿಷಯ ಓಂಕಾರ ಅಂತ. ಇವತ್ತು ವಿಷಯ ಓಂಕಾರ. ಈ ಸುಗಂಧವಾದ ಜೀವನದೊಳಗೆ, ಅಮೃತಮಯ ಸಮಯದೊಳಗೆ ಒಂದು ಜೀವಾತ್ಮಗ ಧನ್ಯ ಪವಿತ್ರ ಮಾಡಾಕ ಇಂಥ ಅದ್ಭುತ ಅನಂತ ಈ ಸಮಯದೊಳಗೆ ನಾವು ಜನ್ಮ ಧನ್ಯ ಮಾಡಕ್ಕೂ ಸಾಧ್ಯ ಅದ. ಜೀವನದೊಳಗೆ ಹುಟ್ಟು ಸಾವಿಂದ ಪರ್ಯಾಗಲಿಕ್ಕೂ ಸಾಧ್ಯ. ಓಂಕಾರ ಓಂಕಾರ ಇದು ಶಬ್ದ ನಮ್ದು ನಿಮ್ದಿಲ್ಲ. ಇಡೀ ಈ ಜಗತ್ತೊಂದು ಸೂತ್ರದ. ಎಲ್ಲ ಮಂತ್ರ ತಂತ್ರ ಇದರಿಂದೇ ಉತ್ಪನ್ನ, ಇದರಿಂದೇ ಮಹತ್ವ, ಇದರಿಂದ ಬಲ, ಇದರಿಂದ ಶಕ್ತಿ, ಇದರಿಂದ ಚೈತನ್ಯ, ಇದರಿಂದೇ ಸುಂದರ ಸುಗಂಧ ಅದ್ಭುತ.
ಈ ಒಳಗಿದ್ದಂಥ ಈ ಆತ್ಮನು, ಮಾನವ ಮಾನವ ಜನ್ಮದ ಇದ್ದಂಥ ಆತ್ಮನು ಯಾವಾಗ ಓಂಕಾರ ಧುನ ನಮಗೆ ಜೀವನದೊಳಗೆ ಇಳಿತಂದ್ರೆ ಜೀವನ ಧನ್ಯ ಆಗ್ಲಾಕ ಸಾಧ್ಯ ಇದೆ. ಅದ ಆದಿ ಅಂತೊಳಗೆ, ಆದೊಳಗಿತ್ತು ಅಂತೊಳಗೂ ಅದ. ಈಗಿಲ್ಲ ಆಗದ, ಆಗಿಲ್ಲ ಈಗಿಲ್ಲ, ಆದಿಯೊಳಗಿತ್ತು ಅಂತ ಭೀ ನಮಗೆ ಇಲ್ಲದ ಓಂಕಾರ. ಎಂಥರನ್ನು ಶುದ್ಧ ಮಾಡೋಂಥದ್ದು ವಸ್ತು ಓಂಕಾರ. ಓಂಕಾರ ಯಾರು ಹಿಡಿದು ಜನ್ಮ ಪವಿತ್ರ ಧನ್ಯ ಶುದ್ಧ ಸುಗಂಧ, ಜನ್ಮ ಜನ್ಮಾಂತರ ಕರ್ಮ ಭ್ರಷ್ಟ, ಆನಂದ ಪ್ರಮಾಣ ಪ್ರಾಪ್ತಿ, ದುಃಖದಿಂದ ಶೋಭಾ ಪ್ರಾಪ್ತಿ, ಸೌಭಾಗ್ಯ ಜೀವನದೊಳಗೆ ಹಿಂಗೆ ಸಿಗಲ್ಲ. ದುಃಖ ಹೋದ ಬಳಿಕ ನಿಮಿತ್ತ ನಮ್ಮ ಸ್ವಭಾವ ಅದ. ಜೀವನದಲ್ಲಿ ನಾಲ್ಕು ದುಡ್ಡು ಬಂದು ನಮ್ಮ ಸ್ವಭಾವ ಅಂತೀವಿಲ್ಲ. ಆನಂದ ಪ್ರಮಾಣದಿಂದ, ಶಾಂತಿಯಿಂದ, ಸಂತೋಷದಿಂದ ಇದು ಬೇರೆ. ಇದು ಕರ್ಮ ಹೋಗಿ ಪುಣ್ಯದ ಬಲದಿಂದ ಬರುವಂಥ ಈ ಸೌಭಾಗ್ಯ. ಈ ಓಂಕಾರ ಜೀವನದೊಳಗೆ ಇದ್ದಂಥ ಸಮಸ್ತ ಜನ್ಮ ಜನ್ಮಾಂತರ ಪರಂತರ ಕರ್ಮಗಳು ಹೊಡೆದುಳಿಸಿ ಒಂದು ಸ್ಥಾನಕ್ಕೆ ಒಯ್ಯಂಥ ವಸ್ತು ಇದು ಓಂಕಾರ. ಗುರು ನಾನಕ್ ದೇವರು ಹೇಳಿದ್ರು ಓಂಕಾರ ಏಕ್ ಓಂಕಾರ ಸರ್ವೇಯಾಮಿ. ಹರಗುರು ಚರಮೂರ್ತಿ ಹೇಳಿದ್ರು ಓಂಕಾರ. ಜಗದಾಗಿದ್ದಂಥ ಯಾರ ಈ ಲೋಕ ತಿಳ್ಕೊಂಡಂಥ ವ್ಯಕ್ತಿ ಓಂಕಾರ. ಓಂಕಾರಕ್ಕೆ ಯಾರು ಸಾಧಿಸರೋ ಅವ್ರ ಜೀವನ ಧನ್ಯ ಆಗ್ಯದ. ಓಂಕಾರಕ್ಕೆ ಯಾರು ತಿಳಿದಿಲ್ಲೋ ಜೀವನ ಏನು ತಿಳಿದಿಲ್ಲ.
ಭಾಳ ಬರ್ತದೆ.
ಇಡೀ ಬ್ರಹ್ಮಾಂಡದೊಳಗೆ ಓಂಕಾರ ಧುನದ. ಓಂಕಾರ ಇವ್ರು ಅಂದಿಲ್ಲ ಅಂತಿಲ್ಲ. ಬ್ರಹ್ಮ ಬ್ರಹ್ಮ ವಿಷ್ಣು ಮಹೇಶ್ವರನು ಓಂಕಾರ ಧುನ. ಜಗದಾಗ ಸಮಸ್ತ ಯಾರ್ಯಾರ ಹೋಗ್ಯಾರಲ್ಲ ಓಂಕಾರ ಧುನ. ಓಂಕಾರದಾಗ ಬಂದರು ಓಂಕಾರದಾಗ ಹೋದರು ನಿಲ್ಲ ಐತ್ರ. ಹುಟ್ಟೋದು ಅದಿಂದೆ, ಹೋಗೋದ್ರೊಳಗೆ ಅದಿಂದೆ. ಓಂಕಾರ ಸಂಸಾರ ವ್ಯಕ್ತಿನೂ ಓಂಕಾರ ಬೇಕು, ಸಮರ್ಪಣ ಭಾವನೆಯಿಂದ ಮಾಡಿದಂಥ ವ್ಯಕ್ತಿನೂ ಓಂಕಾರ ಬೇಕು. ಅಜ್ಞಾನಿಗೂ ಓಂಕಾರ ಬೇಕು, ಸುಜ್ಞಾನಿಗೂ ಓಂಕಾರ ಬೇಕು, ಅಜ್ಞಾನಿಗೂ ಓಂಕಾರ ಬೇಕು, ಜ್ಞಾನಿಗೂ ಓಂಕಾರ ಬೇಕು. ಈ ಜಗದಾಗಿದ್ದಂಥ ಜಗದಾಗಿದ್ದಂಥ ಜಗಕ್ಕೆ ಓಂಕಾರ ಬೇಕು. ಓಂಕಾರ ಅಂತೆ ಜಗ ಅದ. ಓಂಕಾರ ಇಲ್ಲಂದ ಜೀವನ ನಾವು ಸುದ್ದೇ ಇಲ್ಲ. ಯಾವ ಧರ್ಮದವನು ಅದೇ ಧರ್ಮ ಬರ್ತದ. ನೀವು ಯಾವ ಸ್ವರೂಪ ಅಲ್ಲ ಎಲ್ಲ ಯಾವ ಧರ್ಮ ನೋಡ್ರಿ ಅದೇ ಧುನದ, ಅದೇ ನಾಮದ. ಶಬ್ದ ಬ ಬರೆದಿರ್ಬೇಕು, ಭಾಷೆ ಬರೆದಿರ್ಬೇಕು, ಅದ್ರ ಧುನ್ ಒಂದೇ ಅದ. ಓಂಕಾರ ನಮ್ಮ ಜೀವನದಾಗ ಇಳಿತಂದ್ರೆ ನಮ್ಮ ಜನ್ಮ ಧನ್ಯ ಆಗ್ಬಿಡ್ತದೆ. ಓಂಕಾರ ಮಂದಿದಿಂದ ನಾವು ಓ ಮಂದಿಯಿಂದ ಓಂಕಾರ ನಾವು ಒಂಬತ್ತು ಬೇಕಾಗಿಲ್ಲ. ಮಂದಿ ನೋಡಿ ನಾವು ಭಾಳ ಮಂದಿ ನಮ್ಮ ಜೀವನದಾಗ ನಮಗೆ ಏನು ನಮ್ಮ ಇಚ್ಛೆ ಏನು ಕೇಳಿದ್ರೆ ನಾವು ಮಂದಿನ ಮಂದಿ ನೋಡ್ಬೇಕು ಭಾಳ. ಹಜಾರ್ ಮಂದಿ, ಶಂಬರ್ ಮಂದಿ ನಿಂತಾಗೆಲ್ಲಕಂತ ನಾವು ನಾಯಿ ಒಳೆ ಹೊಳ್ತೇವೆ, ಹಾಡು ಹಾಡ್ತೇವೆ, ಗಮತೆ ಮಾಡ್ತೇವೆ ಮಾಡ್ತೇವೆ. ಮಂದಿ ಇದ್ದಾಗ ಓಂಕಾರ ಅಂಬೋದಿಲ್ಲ, ಏಕಾಂತ ಇದ್ದಾಗ ಓಂಕಾರ, ಏಕಾ ಏಕಾತ್ಮನೇ ಓಂಕಾರ, ಏಕಾತ್ಮ ಏಕಾಂತ ಇದ್ದಾಗೆ ಓಂಕಾರ ಧನ ನಮಗೆ ಸಲ್ಲಿಸ್ತದೆ. ಮಂದಿದ್ದಾಗ ಒಳ್ಳೇದು ಬೇಕಾಗಿಲ್ಲ. ನಮ್ಮ ಜಗದಾಗ ಇದೇ ಸಮಸ್ಯೆ ಅದಲ್ಲಿ. ಮಂದಿ ಏಟಿತ್ತು ಆಟ್ ನಾವು ಉಳಿಸ್ತೇವೆ, ಮಂದಿ ಎಲ್ಲಿಲ್ಲೋ ಜೀವನದಾಗ ನಾವು ಫೇಲ್ ಆಗ್ಕೋತೀವಿ. ಫೇಲ್ ಇದ್ದೇವೆ ನಾವು, ಫೇಲ್ ಎಲ್ಲಿದ್ದೇವೆ ಅಲ್ಲಿ ನಾವು ಪಾಸ್ ಆಗ್ತೇವೆ, ಪಾಸ್ ಎಲ್ಲಿದ್ದೇವೆ ನಾವು ಜೀವನದಾಗ ಫೇಲ್ ಆಗ್ತೀವಿ. ಮಂದಿಯಿಂದ ಚಿರ್ಚಿರಿ ಇಸ್ಕೊಂಡು ಮಾಡ್ತೇವೆ, ಮಂದಿ ಇಲ್ದಾಗ ಮಾತೆ ಬಂದು ನಿದ್ದೆ ಬರ್ತವೆ, ಮಾತು ಹಚ್ಕೋತೇವೆ. ಓಂಕಾರ ಇದು ಅದು ಜೀವನದೊಳಗೆ ಯಾವಾಗಲೂ ಓಂಕಾರ ಸರ್ವಶ್ರೇಷ್ಠ ಓಂಕಾರ, ಧನ್ಯ ಮಾಡೋಂಥ ಓಂಕಾರ. ಲೋಕ ನೋಡ್ ನೋಡೋದು ಲೋಕ ನೋಡಬೇಕಾಗಿಲ್ಲ. ಲೋಕದ ನಮ್ದು ಇಟ್ಟೆ ಉಳ್ತದ. ಒಂದು ವ್ಯಕ್ತಿ ಎತ್ತಿಂದವು ಈ ಗಾಡಿ ಆಯಿಲ್ ಚೇಂಜ್ ಮಾಡಿದ್ರೆ ಖರ್ರು ಅದೊಂದು ಡಬ್ಬೆ ತೊಗೊಂಡಿದ್ದ, ಇವತ್ತಿನ ಬಳ್ಳ ಬೇಕು ನಡೀತಿದ್ದ. ಇವಾಗ ಹೋಗೋ ಸಮಯದೊಳಗೆ ಬ್ಯಾಂಕ್ ಬಿಡ್ತಾ ಪಟ್ ನೋಡಿತು, ಮ್ಯಾಗ ಬಿತ್ತು. ಇವ ನನ್ನ ಮ್ಯಾಗ ಯಾಕೆ ಹಾಕದ, ಇವ ನನ್ನ ಮೇಲೆ ಯಾಕೆ ಹಾಕದ, ಇವ ಮ್ಯಾಗ ನನ್ನ ಮ್ಯಾಗ ಯಾಕೆ ಹಾಕದ, ಯಾಕೆ ಹಾಕದ ಇಷ್ಟೇ ಅನ್ಕೋತ ಕುಂತ ಬಳಿಕಂದ್ರೆ ಪೈ ಸೋಂಚೆ ಮಾಡಲಿಲ್ಲ. ನಮ್ಮ ಜೀವನದಾಗ ನಾವು ಹ್ಯಾಂಗೆ ಮಾಡ್ತೇವೆ ಕೇಳಿದ್ರೆ ನಾವು ಎದು ಅಂದೇವೋ ಎದು ಅನ್ಕೊಂಡೇವೋ ಅದೇ ನಾವು ಅದ್ರ ಮೇಲೆ ಕ್ಯಾಶ್ ಬಳಕ ದೂಸರ ನಮ್ಮ ಸೋಂಚು ಮಾಡಲ್ಲ. ಕಟ್ ಹಾಕ್ತೇವೆ, ಗಂಟು ಹಾಕ್ತೇವೆ, ಅದಕ್ಕೆ ಬಿಡಲೇ ಅದಕ್ಕೆ ಬಿಡ್ರಿ, ಆ ವಿಷಯಕ್ಕೆ ಬಿಡ್ರಿ, ಆ ದೋಷಿಗೆ ಬಿಡ್ರಿ, ಬಿಡ್ರಿ, ಪೈ ದೋಷ ನಡ್ರಿ, ಮಾಫಿ ಮಾಡ್ರಿ, ದಯ ಮಾಡ್ರಿ, ಕರುಣೆ ಮಾಡ್ರಿ, ಕ್ಷಮ ಮಾಡ್ರಿ, ನಡ್ರಿ ಮುಂದಕ್ಕೆ. ಜಗದಾಗಿದ್ದಂಥ ಆ ದಾತ ಅನಂತ ಎಲ್ಲ ಕೊಟ್ಟು ನಾವು ಮಾಫಿ ಮಾಡತ್ತ ಬಳಿಕಂದ್ರೆ ನಂಬಲ್ಲಿ ನಾವು ಯಾಕೆ ಮಾಫಿ ಮಾಡ್ಪಡೆದೆವು? ಮಾಫಿ ಮಾಡಿಸ್ಬಿಡ್ರಿ, ಮಾಫಿ ಮಾಡ್ರಿ. ನಾವು ಬರೀ ಗಂಟು ಹಾಕ್ತೀವಿ, ಎಲ್ಲ ಗಂಟು ಹಾಕ್ತೇವೆ, ಗಂಟು ಇಟ್ಕೊಂಡು ಯಾರೋ ಒಬ್ರು ಏನಂದ್ರೆ ಪೂರಾ ರೂಪಾಯಿ ಹಂಗೆ ಇಟ್ಕೊಂಡು ಯಾವ ಸಮಯ ಬಂತು ಆ ಟೈಮ್ನಾಗ ಅಂದಾಕ್ತೀವಿ. ಇದು ಭಾಳ ಲೆಕ್ಕ ಇಲ್ಲ ಇದು.
ನಾವು ಒಳ ಇಟ್ಕೊಂಡು ಜೀವನದಾಗ ಫೇಲ್ ಆಗ್ತೀವಿ. ಭಗವಂತ ಪರಿ ಹೇಳುತ್ತೆ ನಾವು ಜೀವನ ದೇವ್ರಿಗೆ ದೂರ ಮಾಡತ್ತೀವಿ ನಾವೆಲ್ಲ. ನಮ್ಮ ನಾವು ದೇವ್ರಿಂದ ದೂರ ಆಗ್ತೀವಿ ಓಂಕಾರದಿಂದ. ಓಂಕಾರದೊಳಗೆ ಏಕಾತ್ಮ ಏಕಾತ್ಮ ನಿನ್ನೊಳಗೆ ನೀ ಸ್ವರೂಪ ಅನಂತ ಅದ್ಭುತ ಮುಕ್ತಿ ಕೊಡುವಂಥ ವಸ್ತು ಓಂಕಾರ. ಓಂಕಾರ ಪಡ್ಲ್ಯಾಕ ಖಾಲಿ ರೋಜ್ ಕಂಟು ಮನೆಯೊಳಗೆ ಕೈಕಾಲು ಮುಖ ಮೈ ತಗೊಂಡು ಒಂದು ಜಾಗದಾಗ ಕುಂತು, ಮುಂಜಾನೆ ಸ್ನಾನ ಆಗಿ ಮೇಲೆ ಒಂದು ಜಾಗದಾಗ ಕುಂತು ಪಡ ಪದ್ಮಾಸನ ಸುಖಾಸನಲ್ಲಿ ನೀವು ಯಾವ ಆಸನ ಬರ್ತಾನೋ ಆಸನ ಮೇಲೆ ಕುಂತು ಓ ಮಂದಿ ನೋಡಂತಿಲ್ಲ, ನಿಮ್ ನೋಡೋದು. ನಮ್ಮ ಮಂದಿ ನೋಡಿ ನೋಡಿ ಇಲ್ಲಿ ತಗೊಂಡ್ ಬಂದೀವಿ. ಮಂದಿ ನೋಡಿ ನೋಡಿ ಅಂತ ಇಲ್ಲಿ ತಗೊಂಡ್ ಬಂದೀವಿ. ಮಂದಿ ನೋಡಿ ಏನು ಮಾಡೋದು? ಬಂದ ಒಂದಿನ ಹೋಗತ್ತದ. ಹೋಗರೇವ ಬರೇವ ನಾವು ಮಾಡ್ರೇನಿಲ್ಲ, ನಮ್ಮ ನಾವು ಮಾಡ್ಕೊಂಬಂದದ. ಓಂಕಾರದ ಮಂದಿ ಎಂಬುದು ಬೇಕಾಗಿಲ್ಲ. ನಂಗೆ ನಾನು ನೋಡತ್ತಿಲ್ಲ, ಓಂಕಾರ ನಮ್ಮ ನೋಡೋದು, ಮಂದಿ ನೋಡೋದಿಲ್ಲ. ಈ ತಾಕತ್ತು, ಈ ಶಬ್ದ, ಈ ಆ ಈ ಅದ್ಭುತ ಒಂದು ಆ ಸರ್ವಯಾಮಿ ಶಬ್ದ ನಮ್ಮ ಜೀವನದೊಳಗೆ ಧಾರಣ ಮಾಡಬೇಕಿದು. ನಮ್ಮ ಯಾವಾಗ ನಮ್ಮ ಒಳಗೆ ಧಾರಣ ಮಾಡ್ತು ಆಯ್ತು ಉಳಿತಂದ್ರೆ ಜೀವನಕ್ಕೆ ಪವಿತ್ರ ತೇಜೋಮಯ ಮಾಡೋಂಥ ಸಾಧ್ಯತೆ. ಓಂಕಾರ ಅನಂತ ಜನ್ಮದ ಸಂಬಂಧದ. ಓಂಕಾರ ಸರ್ವಯಾಮಿ ಅದ. ಓಂಕಾರ ಮುಕ್ತಿ ಕೇಂದ್ರದ. ಓಂಕಾರ ಅದ್ಭುತದ. ಬಹಳ ಹೊತ್ತಾಗಿ ತಾವು ಮುಕ್ತಿವಂತರಾಗಿ ಶಕ್ತಿವಂತರಾಗಿ ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮೆಲ್ಲರ ಮನೆಯ ಸದಾ ನಂದಾದೀಪ ಆಗುರಿ.